ರೌಂಡ್ ಬರು ಎಲ್ಲ ನಮ್ಮ ನಿನ್ನಂದನ್ನೆಲ್ಲ. ಹಾಂ, ಇನ್ ಟೂ ಸಹ ಇನ್ ತ್ರೀ ಸಹ ಆ ಸೈಡ್ ಕಲೆ ಪೋಯಾಲೆ. ಗುಡ್. ಹಾಂ, ಯಾರೇ ಲೀಡ್ರ್ ಕರೆಕ್ಟ್ ಆಯ್ತಿಂಗಳ. Attention this group. ಅಲ್ಲ ಅಲ್ಲ, ಸ್ಲೋ ಸ್ಲೋ.
ನೀಕು ಐಂಬತ್ತು ಕೆ ಜಿ ವೆಯ್ಟ್ ಅಡಪಲ್ಲಿ ನೀಕು ನೂರು ಕೆ ಜಿ ತಾತ ಇನಿ ಎನ್ನನೆ ಏತುಯ ಏನು ಮಾಡು ನಂಗೆ என்னங்க ಎಣ್ಣೋಣ ಚಾಯಲ್ ಅರ್ಥ ಮಾಡು.
Ninety ten eighty right over. ಅಚ್ಚಾ, ಯಾರ್ದು ಆಯ್ತಲ್ಲ? ಕಟ್ ಮಾಡು. ರೈಟ್ ಹ್ಯಾಂಡ್ ಡೌನ್, ಬಲದ ಕೈ ಕೆಳಗೆ ಹಿಡಿಬೇಕು. ಓಡಿ ಟರ್ನ್ ಮಾಡಿ, ಓಡಿ ಓಡಿ.
ಅದು ನಿಂಗ ಮನೆ ತಪ್ಪು ತಪ್ಪು ಬಿಡ್ತಿಂತೆ ತಪ್ಪು ನೇಪಿರ ನಿಂಗೆ ಚಿಕ್ಕ ಬಿಡ್ತೈತೆ ಗೊತ್ತಿಲ್ಲ ನಿಂಗೆ. ಬೆಂಡ್ ಮಾಡಿ. ಹಾಂ, ಮಾಡಿರಾ? ಅದನ್ನ ರೈಟ್ ಕರ್ತ ಬರಿ. ಅದು ಅದನ್ನೇ ಬರುಂಡು, ಅದು ರೊಟೇಷನ್ ಅದನ್ನೇ ಆರುಂಡು ನಿಂಗೆ. ನಿಂಗೆ ಎಲ್ಲಿ ಮತ್ತೆ ಬಾಲ್ ನಿಂಗೆ ಮಾಡಿ ಅದು ಬಿಟ್ಟು ದೂರ ಪೋಪಕಾಗ ಗೊತ್ತಾಯ್ತಾ? ಇತ್ತೆಂತ ಮಾಡು, ಸೆಂಟ್ರಲ್ ಮಾಡು, ಅನ್ನನೇ ರೈಟ್ ಕಡ್ಕೊಂಡು ಸೆಂಟ್ರ್ ಬರಂಡು. ಕೈ ಅಡಿಗೆ ಬಿಡು ಎಣಿದಂತಲ್ಲ, ಗೊತ್ತಾಚಿ?
ಗ್ಯಾಪ್ ನಿಂಗೆ ಕಾಣಬಲ್ಲ. ಯಾವ ತರ right turn is right side. Okay, ನೀವು ಮಾಡ್ತಾ ಇದ್ದೀರಾ? ನೆಕ್ಸ್ಟ್ ಗೋ.
ಗೊತ್ತಾಯ್ತಾ? ಒಂದು ಸೈಡಿಗೆ ಮಾಡೋದು ಬಾಲ್ ಅಷ್ಟು ಗೊತ್ತಾಗುತ್ತೆ. ಹಾಂ, ಗುಡ್. ಅದನ್ನ ಬಾತ್ ಅದನ್ನ ಮಾಡು. ಮೆಲ್ಲ ಮೆಲ್ಲ ಟ್ಯಾಪ್ ಮಾಡಿ. ನಿಮ್ಮ ಎದುರು ಡಿಸ್ಟೆನ್ಸ್ ಇಟ್ಕೊಳ್ಳಿ.
Right hand down, right hand down, right hand, right hand down, ಹಾಂ, ಡೌನ್.
ರಿವರ್ಸ್ ಇಲ್ಲ, ರಿವರ್ಸ್ ಇಲ್ಲ, ಬರೀ ಬಾಲ್.
ಎಲ್ಲರೂ ಓರ್ಬರಿನಿಂದ ನಿಂತು.
Body turn, right turn.
Drink water, you drink water.
ಯಾರು? ಅಂದಾನೆ ಅಂದಾನೆ. You are not one. ಹಾಂ, ನೋಡಿಲಿ, ಬಾಲ್ರ ಲೆವೆಲ್ ಬಾಡಿ ನಡ್ಕೊಂಡು ಪೋಂಡು ಗೊತ್ತಾಚಿ. ಚೆನ್ನಾಗಿ ಸ್ಲೋ ಮಾಡು. ಹಿಂದೆನೆ ಬೋಪಕ ಹಿಂದೆನೆ ಬಾಲ್ ಪುಟ್ಟಂಗಿ ಬಾಲ್ ಡೈರೆಕ್ಷನ್ ಚಿಕ್ಕನ ಹಿಂದೆನೇ ಕಟ್ಟಿನ ಬಂತು ಮಧ್ಯತೆ ಸ್ಟಾಪ್. ನಾ ಅವಡ ಮೇಲೆ ಬೆಚ್ಚೋಂಡು ಬಿಟ್ಟು ಪೊಯ್ಯೋ ಯಾಡ ಮೇಲೆ ಪೊಯ್ಯಕ್ಕ ಬರಲ್ಲ ಅಪ್ಪ.
ಫೀಲ್ಡ್ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಹಾಕಿ ಟ್ರಸ್ಟಿನ ಇಪ್ಪತ್ತೆಂಟನೇ ವರ್ಷದ ಹಾಕಿ ತರಬೇತಿ ಶಿಬಿರಕ್ಕೆ ನಮ್ಮ ಅಧ್ಯಕ್ಷರಾದ ಶ್ರೀಮಾನ್ ಡಾಕ್ಟರ್ ಎಂ ಸಿ ಕಾರ್ಯಪ್ಪನವರು ಬಂದಿದ್ದಾರೆ. ಅವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕಾಗಿ ನಾನು ನಮ್ಮ ಟ್ರಸ್ಟಿನ ಪರವಾಗಿಯೂ ಶಿಬಿರಾರ್ಥಿಗಳ ಪರವಾಗಿಯೂ ಕೇಳಿಕೊಳ್ಳುತ್ತೇನೆ. ಹಾಗೆ ಹಾಗೆ ನಮ್ಮ ಕೋಚ್ಗಳಾದ ಅರೇಡ ಚಿನ್ನಪ್ಪ ಮತ್ತು ಮೇಕತಂಡ ಟಿ ಸಬ್ಬಯ್ಯವರು ಆಗಮಿಸಿದ್ದಾರೆ. ಅವರು ಇಂದಿನ ಈ ಸಮಾರಂಭಕ್ಕೆ ಒಂದು ಅತಿಥಿಗಳಾಗಿ ಬಂದು ಭಾಗವಹಿಸಿದ್ದಾರೆ. ಹಾಗೆಯೇ ನಮ್ಮ ಟ್ರಸ್ಟಿನ ಸದಸ್ಯರಾದ ನಾಯಡ ಶ್ಯಾಮ್, ಕೂತಂಡ ಸುರೇಶ್ ಮತ್ತು ಕುಪ್ಪಣ್ಣ ಮನು ಅವರು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಟ್ರಸ್ಟಿನ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ನಮ್ಮ ಶಿಬಿರಾರ್ಥಿಗಳ ಪೋಷಕರು ಬಂದಿದ್ದಾರೆ. ಅವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಹಾಗೆ ನಮ್ಮ ಈ ತರಬೇತಿ ಶಿಬಿರಕ್ಕೆ ಕೆಲವು ದಾನಿಗಳು ಮುಂದೆ ಬಂದಿದ್ದ ಬಂದಿದ್ದ ಬಂದಿದ್ದಾರೆ. ಅವರಿಗೂ ಅವರು ಇಲ್ಲಿದ್ದಾರೆ, ಅವರಿಗೂ ನಾನು ಟ್ರಸ್ಟಿನ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಮುಖ್ಯವಾಗಿ ಈ ಶಿಬಿರ ನಡೆಯಬೇಕಾದ್ರೆ ಶಿಬಿರಾರ್ಥಿಗಳು ಎಷ್ಟು ಮುಖ್ಯ ಉಂಟು ಅಂತ ನಿಮಗೆಲ್ಲ ಗೊತ್ತು. ಹಾಗೆ ಅವರು ಇಲ್ಲಿ ಇವತ್ತು ಭಾಗವಹಿಸಿದ್ದಾರೆ, ಅವರಿಗೂ ನಾನು ಟ್ರಸ್ಟಿನ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಶಿಬಿರಾರ್ಥಿಗಳು ಯಾರು? ಹಾಗೆ ಇವತ್ತಿನ ಅಧ್ಯಕ್ಷರನ್ನು ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದ ಡಾಕ್ಟರ್ ಕಾರ್ಯಪ್ಪನವರು ವಹಿಸಿದ್ದಾರೆ. ಅವರು ಕೆಲವು ಒಂದೆರಡು ಮಾತುಗಳನ್ನು ಆಡಬೇಕೆಂದು ಅವರಲ್ಲಿ ಕೇಳಿಗಳು.
ನಮ್ಮ ಇಪ್ಪತ್ತೆಂಟನೆಯ ವರ್ಷದ ಹಾಕಿ ತರಬೇತಿಗೆ ಬಂದಿರುವಂಥ ಎಲ್ಲ ಶಿಬಿರಾರ್ಥಿಗಳೇ, ಇವತ್ತು ನೆರೆದಿರುವಂತಹ ಪೋಷಕರೇ ಹಾಗೂ ನನ್ನ ಟ್ರಸ್ಟಿನ ಪದಾಧಿಕಾರಿಗಳೇ, ತರಬೇತಿದಾರರೇ, ಮೂವತ್ತು ವರ್ಷದ ಶಿಬಿರ ಆಗಬೇಕಿತ್ತು. ಕೊರೋನಾ ಟೈಮಲ್ಲಿ ಎರಡು ವರ್ಷ ನಮಗೆ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಇಪ್ಪತ್ತೆಂಟನೇ ವರ್ಷ. ನೀವು ಎಲ್ಲರೂ ಎಂಥದ್ದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಟ್ರಸ್ಟ್ ಹಾಕಿ ಕೋಚಿಂಗ್ ಅಂತ ಬಂದಿದ್ದೀರಲ್ವಾ? ಹೌದಾ? ಇದು ಬರೀ ಹಾಕಿ ಕೋಚಿಂಗಾ? ನಿಮ್ಮನ್ನು ಕೇಳೋದು, is it only hockey coaching? Then what is it? What else? Physical ಅಂತ ಒಬ್ರು ಹೇಳಿದರು, discipline.
Discipline.
What else? Mentally ಅದು discipline, okay. Then what else?
Fitness.
Fitness, he said. Understanding, cooperation. This is a very important part. Friendship. ನೀವು ಟೀಮ್ನಲ್ಲಿ ಜೊತೆ ಆಡುವಾಗ ನಿಮಗೆ ಆ್ಯಕ್ಚುಲಿ ಫ್ರೆಂಡ್ಸ್ ಯಾರು, ಯಾರು ನಿಮಗೆ ಕೊಕ್ಕೆ ಹಾಕ್ತಾರೆ, ಯಾರು ನಿಮ್ಮ ಕಾಲೆಳಿತಾರೆ, ಯಾರು ನಿಮ್ಮಿಂದ ಓಸಿ ಕಾಫಿ ಕುಡಿತಾರೆ, ನೀವು ಟೀಮಲ್ಲಿ ಹೋಗುವಾಗ ಗೊತ್ತಾಗ್ತದೆ. ಶಾಲೆಯಲ್ಲಿ ಓದಿ ಗೊತ್ತಾಗೋದಿಲ್ಲ. ಸೊ ಇಲ್ಲಿ ನಾವು ನಿಮ್ಮನ್ನು ನಾಳೆ ಇಂಡಿಯಾಕ್ಕೆ ಆಡಿಸುವಂಥ ತಾಕತ್ತು ನಮ್ಮಲ್ಲಿಲ್ಲ, ತಾಕತ್ತು ನಿಮ್ಮಲ್ಲಿದೆ. ಆ ತಾಕತ್ತಿಗೆ ಒಂದು ಎನ್ಕರೇಜ್ಮೆಂಟ್, ಹುರುಪು ಕೊಡಲಿಕ್ಕಾಗಿ ನಾವು ಈ ತರಬೇತಿಯನ್ನು ಮಾಡುವುದು.
ಸತಿ
Discipline is most important.
ಸತಿ
ಎಷ್ಟೋ ಜನರು ಇಂಡಿಯಾಕ್ಕೆ ಆಡುವಂಥವ್ರು ಡಿಸಿಪ್ಲಿನ್ ಇಲ್ಲದೆ ಅವರು ಇಂಡಿಯಾಕ್ಕೆ ಆಡಲಿಲ್ಲ. ನಮ್ಮ ಜಿಲ್ಲೆಯಿಂದ ಕೂಡ ಅಂಥವ್ರು ಇದ್ದಾರೆ, ಇಂಡಿಯಾಕ್ಕೆ ಆಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಡಿಸಿಪ್ಲಿನ್ ಇರಲಿಲ್ಲ.
ಇಲ್ಲಿ ನೀವು ಪಾಸ್ ಮಾಡಲಿಕ್ಕೆ ಕಲಿತೀರಾ, ಡ್ರಿಬಲ್ ಮಾಡಲಿಕ್ಕೆ ಕಲಿತೀರಾ. ಯಾಕೆ? ನಿಮ್ಮ ಜೀವಮಾನದಲ್ಲಿ ಕೂಡ ಇನ್ನೊಬ್ಬನ ಬೇಕು, ಸಹಾಯ ಬೇಕು. ಅವನಿಗೆ ಪಾಸ್ ಮಾಡಿ ಬಾಲ್ ತಕೊಂಡ್ರೆ ಮಾತ್ರ ಗೋಲ್ ಹೊಡಿಲಿಕ್ಕೆ ಸಾಧ್ಯ. ನೀವು ಒಬ್ಬನೇ ಬಾಲ್ ತಕೊಂಡು ಹೋದ್ರೆ ಯಾರೋ ನಿಮ್ಮ ಕಾಲು ಹೊಡಿತಾರೆ. So there has to be understanding, there has to be mutual respect, trust. ನಾನು ಇವನಿಗೆ ಪಾಸ್ ಮಾಡಿದರೆ ಅವನು ಪುನಃ ನನಗೆ ಪಾಸ್ ಮಾಡ್ತಾನೆ. ಜೀವಮಾನದಲ್ಲಿಯೂ ಅಷ್ಟೇ, ನೀವು ಯಾರು ಹೇಗೆ ನೀವು ಇನ್ನೊಬ್ಬರ ಜೊತೆ ವರ್ತಿಸ್ತೀರೋ ಅದು ಹಿಂದೆ ಬರ್ತದೆ. ತರಬೇತಿದ ಇಂಪಾರ್ಟೆನ್ಸ್ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ನಾಳೆ ಹಾಕಿ ಪ್ಲೇಯರ್ ಆಗ್ಬಿಡ್ತೀರಾ ಒಂದೇ ದಿವಸದಲ್ಲಿ? ಇಲ್ಲ. ಹಾಕಿದು ಬೇಸಿಕ್ಸ್ ಇಲ್ಲಿ ಕಲ್ತ್ಕೊಳ್ಳಿ. ಹಾಕಿದು ಬೇಸಿಕ್ಸ್ ಕಲ್ತು ನಾಳೆ ಅದನ್ನು ಮುಂದೆ ಹೇಗೆ ತಕೊಂಡು ಹೋಗೋದು ನಿಮ್ಮ ಕೈಯಲ್ಲಿ ಉಂಟು. ನಾವಿರೋದಿಲ್ಲ ಅವಾಗ. ನೀವು ಬ್ಯಾಂಕ್ಸಲ್ಲಿ ಇರ್ತೀರಾ, ಕಾಲೇಜಲ್ಲಿ ಇರ್ತೀರಾ, ಬೇರೆ ಎಲ್ಲಾದ್ರೂ ಹೋಗ್ತೀರಾ. ಅಲ್ಲಿ ಹೇಗೆ ಸ್ಟಾಪ್ ಹೇಗೆ ಮಾಡಬೇಕು, ರೋಲ್ ಹೇಗೆ ಮಾಡಬೇಕು, ಡ್ರಿಬಲ್ ಮಾಡಿ ಪಾಸ್ ಹೇಗೆ ಮಾಡಬೇಕು, ಇಲ್ಲಿ ಕಲ್ತದ್ದನ್ನು ನೀವು ಉಪಯೋಗಿಸ್ತೀರ. ನಮಗೆ ಅಷ್ಟು ಮಾಡ್ಲಿಕ್ಕೆ ಸಾಧ್ಯ. ನಿಮ್ಮನ್ನು ಇವತ್ತು ಇಂಡಿಯನ್ ಪ್ಲೇಯರ್ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಸೊ ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಭಾಗವಹಿಸಿ, ಎಂಥ ಭಾಗವಹಿಸಿ, ಯಾವ ನೀವು ಶಾಲೆಯಲ್ಲಿ ಹೋದ್ರು, ಕಾಲೇಜಿಗೆ ಹೋದ್ರು, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿ ಭಾಗವಹಿಸಬೇಕು ನೀವು ಮಕ್ಕಳು. ನೀವು ಎಷ್ಟು ಎಕ್ಸ್ಟ್ರಾ ಕರಿಕ್ಯುಲರ್, ಕೋ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿ ಭಾಗವಹಿಸ್ತೀರೋ ಅಷ್ಟು ನಿಮಗೆ ಅಡ್ವಾಂಟೇಜ್. ಇವತ್ತು ನನ್ನ ನೀನು ಕೇಳಿದರೆ ನಮ್ಮ who is my classmate who stood first in class in S S L C, or who is my classmate who stood first in class in M B B S, I don't even remember. But ಯಾರು ನನ್ನ ಜೊತೆ ಹಾಕಿ ಆಡಿದ್ರು, ಯಾರು ನನ್ನ ಜೊತೆ ಫುಟ್ಬಾಲ್ ಆಡಿದ್ರು, ಯಾರು ಪಿಕ್ನಿಕ್ ಹೋಗುವಾಗ ಗಲಾಟೆ ಮಾಡಿದ್ರು, they are still my friends. So you must develop friendship, you must develop contact. ನಾಳೆ ಏನಾದರೂ ಎಲ್ಲಿಗಾದ್ರು ಹೋಗ್ತೀರಾ, ಏನೋ ತಾಪತ್ರ ಆಯಿತು, ನಿಮ್ಮ ಯಾವುದಾದ್ರು ಕಾಂಟ್ಯಾಕ್ಟ್ ಇರ್ತಾನಲ್ಲಿ. ಈ ಫಸ್ಟ್ ಬಂದವನು ಇರುವುದಿಲ್ಲ, ನೂರಕ್ಕೆ ನೂರು ತೆಗೆದು ನಿಮ್ಮ ಜೊತೆ ಇರುವುದಿಲ್ಲ. So learn this. This is a place, it is the place of discipline, it is a place of fitness, it is a place of cooperation, it is a place of making friends, it is a place where you learn life in a small place, in in a small way. So I ನನ್ನ ಅಪೀಲ್ ಪೋಷಕರಿಗೆ ಅಂತ ಹೇಳಿದರೆ, ದಯವಿಟ್ಟು ಇದನ್ನೇ ಮಾಡಿಸಿ. ಪೋಷಕರು ತಮ್ಮ ಆಲೋಚನೆಯಿಂದ ತೆಗಿಬೇಕು, ನಾಳೆ ನನ್ನ ಮಗ ಇಂಡಿಯಾಕ್ಕೆ ಆಡ್ತಾನೆ ಅಂತ. ನಾಳೆ ನಿಮ್ಮ ಮಗ ಇಂಡಿಯಾಕ್ಕೆ ಆಡ್ತಾನೆ ಅಂತ ಎಂಬ ಗ್ಯಾರಂಟಿ ನಾವು ಯಾರು ಕೊಡ್ತಾ ಇಲ್ಲ. ಆದರೆ ನಾಳೆ ನಿಮ್ಮ ಮಗು ಒಂದು ಉತ್ತಮ ಪ್ರಜೆಯಾಗಿ ಮುಂದೆ ಬರ್ತಾನೆ ಎಂಬಂತೂ ಒಂದು ಆಶೀರ್ವಾದವನ್ನು ನಾವು ಟ್ರಸ್ಟಿನ ವತಿಯಿಂದ ಮಾಡ್ತೇವೆ. ಬರುವ ವರ್ಷ ಹೇಗೆ ನಾವು ಮಾ ಈ ವರ್ಷ ನಮಗೆ ಸ್ವಲ್ಪ ಕಷ್ಟ ಆಯಿತು, ಮೂರು ನಾಲ್ಕು ಕೋಚಸ್ ಲಾಸ್ಟ್ ಮಿನಿಟ್ ಬರ್ಲಿಕ್ಕೆ ಆಗಲಿಲ್ಲ ವಿವಿಧ ಕಾರಣದಿಂದ. ಡ್ಯೂಟಿ ಇತ್ತು, ಒಬ್ಬರಿಗೆ ಸುಖ ಇಲ್ಲದಾಯಿತು. ಹಾಗಾಗಿ ನಮಗೆ ಕೋಚಸ್ದು ಸ್ವಲ್ಪ ಆ, ಕಮ್ಮಿ ಕ- ಕಂಡು ಬಂದರೂ ಕೂಡ ಮಕ್ಕಳು ಆಡಿದ್ದಾರೆ, ಮಕ್ಕಳು ಆ, ಬೇವ್ ಬೇವ್ತಿದ್ದಾರೆ. That is most important. ವಿಶೇಷವಾಗಿ ನಾನು ನಮ್ಮ ಕೋಚ್ ನರೇನ್ ಅಚ್ಚಪ್ಪ ಹಾಗೂ ಆ, ವಿ- ಆ, ಅರೇಡ್ ಚಿನ್ನಪ್ಪನವರು ಇಬ್ಬರು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ. ದಿವಸ ಟೈಮ್ ಇದ್ದಾಗ ಬಂದು ನಮ್ಮ ಜೊತೆ ಪಾ- ಪಾಲ್ಗೊಂಡಿದ್ದಾರೆ. ನಾನು ಅವರಿಗೆ ನನ್ನ ಹೃತ್ಪೂರ್ವಕವಾದ ಆ, ಧನ್ಯವಾದಗಳನ್ನು ತಲುಪಿಸ್ತೇನೆ.
ಈ ಶಿಬಿರದಿಂದ ಏನು ಬೆನಿಫಿಟ್ ಸಿಗ್ತದೆ ಅಂತೇಳಿ ನಮ್ಮ ಅಧ್ಯಕ್ಷರು ನಿಮಗೆ ತಿಳಿಸಿದ್ದಾರೆ. ಮಕ್ಕಳು ಅದೇ ಥರ ಅದನ್ನು ಫಾಲೋ ಮಾಡಬೇಕಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಹಾಗೆಯೇ ನಮ್ಮ ಈ ಶಿಬಿರಕ್ಕೆ ನಮ್ಮ ಕೋಚ್ಗಳು ಬಂದು ನಮಗೆ ಸಹಕಾರ ಮಾಡಿದ್ದಾರೆ. ಇನ್ನು ಮೂರು ಕೋಚ್ಗಳು ಬರಬೇಕಿತ್ತು. ಈ ಎಲೆಕ್ಷನ್ ಆಗಿದ್ದಕ್ಕೆ ಅವರಿಗೆ ಬೆಳಿಗ್ಗೆನೇ ಏಳು ಗಂಟೆಯಿಂದ ಅವರಿಗೆ ಡ್ಯೂಟಿ ಇರೋ ಕಾರಣ ನಮ್ಮ ಮೂರು ಕೋಚ್ಗಳು ಬಂದಿಲ್ಲ. ಆದರೂ ಇದ್ದ ಕೋಚ್ಗಳು ಈ ಶಿಬಿರವನ್ನು ಚೆನ್ನಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ ಒಂದು ಕಿರು ಕಾಣಿಕೆಯನ್ನು ನಮ್ಮ ಅಧ್ಯಕ್ಷರು ಕೊಡಬೇಕೆಂದು ಕೇಳಿಕೊಳ್ತೇನೆ. ಅರೇಡ ಬೇಬಿ ಚಿನ್ನಪ್ಪ,
ಕೈ ಚಪ್ಪಾಳೆ ತಟ್ಟಿ ಅವರ.
ಮೇಕತಂಡ ದೀಕ್ಷಾ ಪಪ್ಪಯ್ಯ. ಹಾಗೆ ನಮ್ಮ ಈ ಶಿಬಿರಕ್ಕೆ ಕೆಲವು ದಾನಿಗಳು ಮುಂದೆ ಬಂದು ನಾವು ಸ್ವಲ್ಪ ನಿಮ್ಮ ಈ ಟ್ರಸ್ಟಿಗೆ ಎಕ್ಸ್ಪೆನ್ಸನ್ನು ನಾವು ಬೇರ್ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಕುಪ್ಪಂಡ ಮನು ಪೂವಯ್ಯ ಅವರು, ನೆರವಂಡ ಗೌತಮ್, ಪಟ್ರಪಂಡ ರಘು, ಪಾಂಡಂಡ ಮಂಜು, ನಾಯಡ ಕಿರಣ್, ಕುಪ್ಪಂಡ ರಾಜೀವ್ ಕಾರ್ಯಪ್ಪ, ಅಮೃತಚಂಡ ರವಿ ಉತ್ತಪ್ಪ, ಕಂಡತಂಡ ಸುಬಿನ್ ಚಂಗಪ್ಪ ಇವರು ನಮಗೆ ಕೆಲವು ಸ್ವಲ್ಪ ದಾನವನ್ನು ಮಾಡಿದ್ದಾರೆ. ಹಾಗೆ ಅವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಈ ಶಿಬಿರಕ್ಕೆ ಈ ಮೈದಾನವನ್ನು ನಮ್ಮ ಜೂನಿಯರ್ ಕಾಲೇಜಿನ ಆಡಳಿತ ಮಂಡಳಿಯವರು ಬಿಟ್ಟುಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಇಪ್ಪತ್ತೆಂಟು ವರ್ಷದಿಂದ ನಮ್ಮ ಶಿಬಿರಾರ್ಥಿಗಳಿಗೆ ಹಾಲು, ಮೊಟ್ಟೆಯನ್ನು ಮತ್ತು ಬಾಳೆಹಣ್ಣು ಹೀಗೆ ಅವರ ನಮ್ಮ ಕೂತಂಡ ಸಜನಾ ಅಪ್ಪಯ್ಯ ಅವರ ಮನೆಯಿಂದ ಪ್ರತಿನಿತ್ಯ ನಾವು ಅಲ್ಲಿ ಹಾಲು ಮೊಟ್ಟೆ ಬೇಯಿಸಿ ತಂದು ಇಲ್ಲಿ ಕೊಡ್ತಿದ್ದೇವೆ. ಅವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಗೆ ನಮ್ಮ ಶಿಬಿರವನ್ನು ಎಲ್ಲರಿಗೂ ಪರಿಚಯ ಮಾಡಲು ನಮ್ಮ ಪತ್ರಕರ್ತ ಮಿತ್ರರು ತುಂಬ ಶ್ರಮಪಟ್ಟಿದ್ದಾರೆ. ಅವರಿಗೂ ನಮ್ಮ ಟ್ರಸ್ಟಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಶಿಬಿರಕ್ಕೆ ಮಕ್ಕಳು ಬರಬೇಕಂದ್ರೆ ಪೋಷಕರು ತುಂಬ ಕಷ್ಟಪಟ್ಟಿರ್ತಾರೆ. ಬೆಳಿಗ್ಗೆ ಎದ್ದು ಐದು ಐದುವರೆಗೆ ಎದ್ದು ಮಕ್ಕಳನ್ನು ರೆಡಿ ಮಾಡಿ ಈ ಶಿಬಿರಕ್ಕೆ ಬಂದಿದ್ದಾರೆ. ಮಕ್ಕಳನ್ನು ಎಬ್ಬಿಸಿ ಅವರು ರೆಡಿಯಾಗಿ ಶಿಬಿರಕ್ಕೆ ಬಂದಿದ್ದಾರೆ. ಅವರಿಗೂ ನಮ್ಮ ಟ್ರಸ್ಟಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಉತ್ತಮ ತರಬೇತಿ ನೀಡಿದಂಥ ಅರೇಡ ಚಿನ್ನಪ್ಪ, ತಿಸ್ಸ ಬೋಪಯ್ಯ, ನಾರಾಯಣಚ್ಚಪ್ಪ, ಕೂತಂಡ ಸಚಿನ್, ಪಾಲಿಕನ ಮಧು ಇವರುಗಳು ನಮ್ಮ ಟ್ರಸ್ಟಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಅಲ್ತೊಳಿ ಅಲ್ತೊಳಿ ಓಕೆ ಅಲ್ತೊಳಿ ಎಲ್ಲ ಅಲ್ತೊಳಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಒಂದು ಮಕ್ಕಳಿಗೆ ಒಂದು ತರಬೇತಿ, ಹಾಕಿ ತರಬೇತಿ ಶಿಬಿರ ಕಳೆದ ಒಂದು ಇಪ್ಪತ್ತೆಂಟು ವರ್ಷದಿಂದ ನಡೀತಾ ಇದೆ.
ಹೌದು
ಹಾಗಾಗಿ ಈ ಸರಿನ ಒಂದು ಈ ಶಿಬಿರಕ್ಕೆ ತಾವು ಒಂದು ಕೋಚ್ಗಳಾಗಿ ಮಕ್ಕಳಿಗೆ ಒಂದು ತರಬೇತಿ ಕೊಡುವ ಒಂದು ಇದರಲ್ಲಿ ಬಂದಿದ್ದೀರಿ.
ಹೌದು.
ಹೇಗೆ ಅನಿಸ್ತು ಸರ್, ಒಂದು ಇಷ್ಟು ದಿವಸದ ಈ ಮಕ್ಕಳಿಗೆ ಒಂದು ಕೋಚ್ ಕೊಟ್ಟಿದ್ದು ಶಿಬಿರ ನಿಮಗೆ ಹೇಗೆ ಅನಿಸ್ತು ಅನ್ನುವಂಥದ್ದು?
ಶಿಬಿರ ಏನೋ ನಾವು ನಾನು Areda J Chinnappa, N S hockey coach. ನಾನು ಇಲ್ಲಿ ಕಡಿಮೆ ಅಂದರೆ ಒಂದು ಇಪ್ಪತ್ತ ನಾಲ್ಕು ವರ್ಷದಿಂದಲೇ ಕೋಚಿಂಗ್ ಕ್ಯಾಂಪಲ್ಲಿ ಬರ್ತಾ ಇದ್ದೀನಿ. ಭಾಳ ಒಳ್ಳೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಆಗಿಂದಲೇ. ಈ ವರ್ಷದ ಮಟ್ಟಿಗೆ ಸ್ವಲ್ಪ ಕೋಚಸ್ಗಳ ಇದರಿಂದ ಎಲೆಕ್ಷನ್ ಹತ್ತಿರ ಬಂದ ಸಮಯದಲ್ಲಿ ಅವರಿಗೆ ಸ್ವಲ್ಪ ಸಮಯ ಸಿಕ್ಕದ ಕಾರಣ ಅವರು ಅಟೆಂಡ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅಂತೂ ನಾವು ಇರುವ ಇದ್ದವರು ಅಡ್ಜಸ್ಟ್ ಮಾಡಿಕೊಂಡು ಮಕ್ಕಳನ್ನು ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಕೋಚಿಂಗ್ ಕೊಟ್ಟು ಒಂದು ಲೆವೆಲ್ಗೆ ತಂದಿದ್ದೀವಿ. ಅಂತೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇದುವರೆಗೆ ಅಂಥ ಇದೇನು ಪ್ರಾಬ್ಲಮ್ ಏನು ಆಗಿಲ್ಲ. ಈವನ್ ಪ್ಯಾರೆಂಟ್ಸ್ ಅವರು ಹೊತ್ತು ಅವ್ರಿಗೆ ಕೊಟ್ಟು ಅವರನ್ನು ಕಳಿಸ್ತಾ ಇದ್ದಾರೆ ಬೆಳಿಗ್ಗೆ ಹೇಳ್ಕೊಂಡು. ಹಾಗೆ ಮತ್ತು ನಮ್ಮಲ್ಲಿ ವಿಷಯ ಏನು ಹೇಳೋದಂದರೆ, ಇನ್ನು ಮುಂದಕ್ಕೆ ಬರುವ ಇದರಲ್ಲಿ ಈ ಗೌರ್ಮೆಂಟ್ ಟೀಚರ್ಸ್ಗಳು ಇರ್ತಾರೆ, ಅವ್ರನ್ನ ಅಟ್ಲೀಸ್ಟ್ ಮಕ್ಕಳಿಗೋಸ್ಕರ ಒಂದು ಒಂದು ಸಮ್ಮರ್ ಕೋಚಿಂಗ್ ಕ್ಯಾಂಪಲ್ಲಿ ನಮ್ಮ ಎಜುಕೇಷನ್ ಆಫೀಸರ್ ಅವರ ಮುಖಾಂತರ ಏನಾದರೂ ಸ್ವಲ್ಪ ಅವ್ರನ್ನ ಇಲ್ಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಒಳ್ಳೆಯದೇ. ಫಿಸಿಕಲ್ ಟೀಚರ್ಸನ್ನು ಈಗ ಈವನ್ ನಾವು ಕೊಡಗಲ್ಲೇ ಒಂದು ಹಾಗೆ ಜಾಬ್ ಇಲ್ಲದೆ ಇರುವವರು ಒಂದು ಮೂರು ನಾಲ್ಕು ಕೋಚಸ್ ಇದ್ದೀವಿ, qualified coaches, N I S coaches. ಅವರಿಗೂ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು. ಅಂತೂ ನಾವು ಮಕ್ಕಳಿಗೋಸ್ಕರ ನಾವೆಲ್ಲ ಕಕ್ಕಬೆಂದ ಬರೋದು ಇಲ್ಲಿಗೆ ಮಕ್ಕಳಿಗೋಸ್ಕರ, ಆಯಿತಾ? ಅಂತೂ ನಮ್ಮ ಪ್ಯಾರೆಂಟ್ಸ್ಗಳ ಮುಖಾಂತರ ರಿಕ್ವೆಸ್ಟು, ಪ್ಯಾರೆಂಟ್ ಆದಷ್ಟು ಮಕ್ಕಳನ್ನು ಸಮ್ಮರ್ ವೆಕೇಷನಲ್ಲಿ ಇಲ್ಲಿ ಕಳಿಸಿ ತ ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ ನಾನು.
ಸರ್, ಪ್ರತಿ ದಿವಸ ಒಂದು ನೂರರಿಂದ ನೂರ ನಲವತ್ತು ಈ ಶಿಬಿರಾರ್ಥಿಗಳಿಗೆ ನೀವು ತರಬೇತಿ ಕೊಡುವಂಥದ್ದು ಇಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷದಿಂದ ಇದೇ ಥರ ನಡೀತಾ ಇದೆ. ತಾವುಗಳು ಒಂದು ಶಿಬಿರ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದೀರಾ.
ಹೌದು,
ಇಲ್ಲಿ ಮುಖ್ಯವಾಗಿ ನಿಮಗೆ ಕೊರತೆ ಏನು ಕಾಣಿಸ್ತಾ ಇದೆ ಸರ್ ನಿಮಗೆ?
ನಮಗಿಲ್ಲಿ ಕೊರತೆ ಅಂತ ಈಗ ನಾನು ಮೇಕತಂಡ ಟಿ ಬೋಪಯ್ಯ, ನಾನು ಎಕ್ಸ್ ಆರ್ಮಿ, ನಾನು ಒಂದು ಹಾಕಿ ಪ್ಲೇಯರೇ. ನಾನು ಇಲ್ಲಿ ಕೊರತೆ ಏನಂತ ಹೇಳೋದು ಅಂತ ಹೇಳಿದ್ರೆ, ಒಂದು ಪೇರೆಂಟ್ಸ್ ಮಕ್ಕಳನ್ನ ಸಮಯಕ್ಕೆ ಸರಿಯಾಗಿ ಒಂದು ಕಳಿಸ್ಬೇಕು ಒಂದು. ಮತ್ತು ನಮಗೆ ಟೈಮಿಂಗ್ ಸಿಗಲ್ಲ, ಇಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಏನು ಹೇಳಿಕೊಡ್ಬೇಕು ಅಂತ ಅದು ಕಷ್ಟ ಆಗುತ್ತೆ. ಟೈಮ್ ಪಂಕ್ಚುಯಾಲಿಟಿ ಮೊದಲು ಬೇಕಾವು. ಮತ್ತು ಕೋಚಸ್ ಕಮ್ಮಿ. ಈಗ ನೂರೈವತ್ತು ಮಕ್ಕಳಿಗೆ ಎರಡು ಕೋಚಸ್ ಅಂದರೆ ತುಂಬ ಕಷ್ಟ. ಮಿನಿಮಮ್ ಒಂದು ಆರು ಏಳು ಕೋಚಸ್ ಆದರೂ ಬೇಕೇ ಬೇಕು. ಮತ್ತು ಏನಂತ ಹೇಳಿದ್ರೆ, ಬೇರೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡಲ್ಲ, ಇದೇ ಇದೆರಡು ಮೇನ್ ಇಂಪಾರ್ಟೆಂಟ್. ಬೇರೆ ಮಕ್ಕಳನ್ನ ಸ್ವಲ್ಪ ಬೇಗ ಕಳಿಸ್ಬೇಕು. ಮತ್ತು ಎಲ್ಲ ಆದಮೇಲೆ ಮಕ್ಕಳು ಬರೋದು. ಈಗ ನಾವು ಎಲ್ಲ ಕೆಲಸ ಮುಗಿಸಿ ನಾವು ಬರುವಾಗ ಲೇಟ್ ಆಗಿಬಿಡುತ್ತೆ ಅಂತ ನಾವು ಓಡಿ ಓಡಿ ಬರ್ತೀವಿ. ಅದಕ್ಕೆ ಮಕ್ಕಳನ್ನ ಸ್ವಲ್ಪ ಬೇಗ ಬಂದರೆ ನಮಗೊಂದು ಒಳ್ಳೆಯ ಅವಕಾಶ ಸಿಗುತ್ತೆ ಮಕ್ಕಳಿಗೆ ಹೆಚ್ಚು ಹೇಳಿಕೊಡ್ಲಿಕ್ಕೆ. ಮಕ್ಕಳು ಲೇಟ್ ಆದಷ್ಟು ನಮಗೂ ಸ್ವಲ್ಪ ಕಮ್ಮಿ ಹೇಳಿಕೊಡುವಂಥ ಪರಿಸ್ಥಿತಿ ಬರ್ತದೆ.
ಈಗ ಒಟ್ಟಿನಲ್ಲಿ ಹೇಳೋದಾದರೆ ಈ ಒಂದು ಇಪ್ಪತ್ತೆಂಟು ದಿವಸದ ಶಿಬಿರ ಈ ಮಕ್ಕಳಿಗೆ ಎಷ್ಟು ಉಪಯೋಗ ಆಗಿದೆ ಅಂತೀರಾ ನೀವು?
ಮಕ್ಕಳಿಗೆ ನನ್ನ ಪ್ರಕಾರ ಅಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಡಿಸಿಪ್ಲಿನ್ ಏನು ಅಂತ ಹೇಳೋದೊಂದು ಸ್ವಲ್ಪ ಕಲ್ ಕಲಿಯುವಂಥ ಒಂದು ಚಾನ್ಸ್ ಸಿಕ್ಕಿದೆ. ಮತ್ತು ಹಾಕಿ ಅಂದರೆ ಏನು, ಸ್ಟಿಕ್ ವರ್ಕ್ ಹೇಗೆ ಮಾಡಬೇಕು, ನಾವು ಹೇಳಿಕೊಟ್ಟಿದ್ದನ್ನು ಕಲಿತಾರೆ ಅಂತ ಹೇಳುವಂಥ ಒಂದು ನಮಗೊಂದು ಭರವಸೆ ಬರ್ತದೆ. ಇಲ್ಲಿ ಬಂದಾಗ ಮಕ್ಕಳು ಹೇಳಿ ಕಲಿತಾರೆ. ಚಿಕ್ಕ ಮಕ್ಕಳು ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಮಕ್ಳ ಥರ ನಾವು ಮಕ್ಕಳ ಜೊತೆ ಮಕ್ಳ ಥರ ಹೋಗ್ಬಿಡ್ಬೇಕು. ಆಗುತ್ತೆ. ಮಕ್ಕಳು ಮುಂದಕ್ಕೆ ಬರ್ತಾ ಬರ್ತಾ ಮಕ್ಕಳು ಚೇಂಜ್ ಆಗ್ತಾರೆ ಅಂತ ಒಂದು ನಂಬಿಕೆ ಇದೆ.
Okay, thank you sir, thank you. Last ಕೊಳ್ಳೋದು ಇದು ಒಂದು.